ಸರ್ ನಮಸ್ತೆ, ಇದು ಮೆಟ್ಲಿಂಗ್ ರೋಡು. ಈ ಮೆಟ್ಲಿಂಗ್ ರೋಡ್ಗೆ ಹೊಂದಾಣಿಕೆ ಆದಂಗೆ ಇಪ್ಪತ್ತೊಂಬತ್ತು ಗುಂಟೆ ಜಾಗ. ಏನೀಗ ಜೋಳ ಹಾಕಿದ್ದಾರೆ, ಅದು ಎರಡು ಕಡೆ ಬರ್ತದೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಹಿಂದೆ ತೆಂಗಿನ ತೋಟ ಕಂಟ, ಹಿಂದೆ ತೆಂಗಿನ ತೋಟ ಕಂಟ ಎರಡು ಕಡೆ ಬರ್ತದೆ. ರೋಡ್ಗೆ ನಿಮಗೆ ಒಂದು ನೂರಿಪ್ಪತ್ತು ಅಡಿ ಬರ್ತದೆ. ಕಾಂಕ್ರೀಟ್ ರೋಡಿಂದ ಒಂದು ನೂರು ಮೀಟ್ರು ಮುಂಡ್ ರೋಡು ಇದು ಮೆಟ್ಲಿಂಗ್ ರಸ್ತೆ. ಹಿಂದೆ ಗ್ರಾಮ, ಅದೇ ಗ್ರಾಮ ಪಕ್ಕದಲ್ಲೇ ಗ್ರಾಮ ನೋಡಿ, ಅದೇ ಗ್ರಾಮ. ಗ್ರಾಮದ ಹಿಂಭಾಗದ ಜಾಗ ಇದು. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟಾಗಿದೆ. ನೀರಾವರಿ ಬೆಲ್ಟು, ಚನ್ನಪಟ್ಟಣ ರಿಜಿಸ್ಟ್ರೇಷನ್ನು ಜಾಗ ನೋಡಿ, ಒಂದೇ ಪ್ಲಾಟ್ ಆಗಿದೆ. ಜಾಗ ತುಂಬ ಚೆನ್ನಾಗಿದೆ, ಗ್ರಾಮಕ್ಕೆ ಅಟ್ಯಾಚ್ ಆಗಿರುವಂಥ ಜಾಗ. ಚನ್ನಪಟ್ಟಣ ರಿಜಿಸ್ಟ್ರೇಷನ್ನು. ಚನ್ನಪಟ್ಟಣದಿಂದ ಇಲ್ಲಿಗೆ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಚನ್ನಪಟ್ಟಣ ರಿಜಿಸ್ಟ್ರೇಷನ್ ಜಾಗ ಇದು. ಮೆಟ್ಲಿಂಗ್ ರಸ್ತೆ. ನಿಮಗೆ ಈ ಮೆಟ್ಲಿಂಗ್ ರೋಡ್ಗೆ ನೂರಿಪ್ಪತ್ತಡಿ ಸಿಗುತ್ತೆ ಜಾಗ. ಚಿಕ್ಕದಾಗೆ ಫಾರ್ಮ್ ಹೌಸ್ ಮಾಡ್ಕೋರ್ಗೆ ಒಳ್ಳೆ ಜಾಗ. ಆಸಕ್ತರು C K property ಸಂಪರ್ಕಿಸಿ. ನಮಸ್ತೆ.